ಹಾಯ್, ನಮಸ್ತೆ ಎಲ್ಲರಿಗೂ. ನಾನು ಪ್ರತೀಕ್ಷಾ. ನನ್ನ ವೈಯಕ್ತಿಕ ಎಕ್ಸ್ಪೀರಿಯನ್ಸ್ ಮೇಲೆ ನಿಮ್ಗೊಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೀವನದಲ್ಲಿ ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋದನ್ನು ಸ್ವಲ್ಪ ಕಮ್ಮಿ ಮಾಡಿ, ಇಂಡಿಪೆಂಡೆಂಟ್ ಆಗಿರೋದಕ್ಕೆ ಟ್ರೈ ಮಾಡಿ. ಯಾಕಂತಂದರೆ ನಮಗೇನಾದರೂ ಒಂದು ಕೆಲಸ ಆಗಬೇಕು ಅಥವಾ ಏನಾದರೂ ಹೆಲ್ಪ್ ಬೇಕು ಅಂದಾಗ ಇನ್ನೊಬ್ರ ಹತ್ರ ಹೋಗ್ತೀವಿ ನಿರೀಕ್ಷೆನ ಇಟ್ಕೊಂಡು. ಆ ನಿರೀಕ್ಷೆಗೆ ತಕ್ಕಂಗೆ ಆ ವ್ಯಕ್ತಿ ನಮ್ಗೆ ಹೆಲ್ಪ್ ಮಾಡಿದ್ರೆ ಓಕೆ, ಹೆಲ್ಪ್ ಮಾಡಿಲ್ಲ ಅಂತಂದರೆ ನಮ್ಗೆ ನಿರಾಸೆ ಆಗುತ್ತಲ್ಲ. ಸೊ ನಿರೀಕ್ಷೆ ಇಟ್ಕೊಂಡು ಹೋಗಿ ನಿರಾಸೆ ಆದಾಗ ಆಗುವಂಥ ನೋವು ಆತ್ಮಹತ್ಯೆ ಮಾಡ್ಕೊಳ್ಳೋ ನೋವಿಗಿಂತ ಹೆಚ್ಚಂತೆ. ಸೊ ಹಾಗಾಗಿ ನಾವು ಆ ಒಂದು ಕೆಲಸದ ಬಗ್ಗೆ ಇಟ್ಕೊಂಡಿರೋ ಗೌರವ ಅಥವಾ ಆ ಸಮಯಕ್ಕೆ ನಾವು ಕೊಡುವಂಥ ಬೆಲೆ ನಮಗೆ ಮಾತ್ರ ಗೊತ್ತಿರುತ್ತೆ. ಸೊ ಯಾರ ಹತ್ರ ನೀವು ನಿರೀಕ್ಷೆ ಇಟ್ಕೊಂಡು ಹೋಗಿರ್ತೀರಿ ಆ ವ್ಯಕ್ತಿಗೆ ಗೊತ್ತಿರಂಗಿಲ್ಲ, ಯಾಕಂತಂದರೆ ಆ ಕೆಲಸ ನಮಗಾಗಬೇಕಾಗಿರುತ್ತೆ. ಸೊ ಅದರ ಅವಶ್ಯಕತೆ ಅವರಿಗಿರೋದೇ ಇಲ್ಲ. ಹಾಗಾಗಿ ಬರೀ ಕೆಲಸ ಅಂತಲ್ಲ, ಯಾವುದೇ ವಿಷಯ ಆಗಿರಲಿ, ಸಹಾಯ ಮಾಡೋದ್ರೊಳಗಾಗಿರಲಿ, ಸಹಾಯ ಮಾಡಿ ನೀವು ಇನ್ನೊಬ್ಬರಿಗೆ. ಆದರೆ ಯಾವುದೇ ಕಾರಣಕ್ಕೂ ಆ ವ್ಯಕ್ತಿ ಮುಂದೆ ನಮಗೊಂದಿನ ಸಹಾಯ ಮಾಡೇ ಮಾಡ್ತಾರೆ ಅನ್ನೋ ನಿರೀಕ್ಷೆನ ಬಿಟ್ಟು ಸಹಾಯ ಮಾಡಿ. ಯಾಕಂದರೆ ಒಂದ್ಸರಿ ಒಬ್ಬ ಮನುಷ್ಯನ ಮೇಲೆ ನಿರೀಕ್ಷೆ ಸುಳ್ಳಾದರೆ ಅಥವಾ ನಂಬಿಕೆನ ಕಳ್ಕೊಂಡ್ರೆ ಅದು ಮತ್ತೆ ಹುಟ್ಟೋದಕ್ಕೆ ಸಾಧ್ಯ ಆಗೋದಿಲ್ಲ. ಅರ್ಥ ಆಯ್ತಲ್ವಾ? ಇಂಡಿಪೆಂಡೆಂಟ್ ಆಗಿರೋದನ್ನು ಕಲೀರಿ. Thank you so much. Bye.